ಆದ್ಯತೆ ಇದೆ, ಪರಮೇಶ್ವರ್ ಅವರು ದುಡಿದಿದ್ದಾರೆ, ಅವ್ರಿಗೂ ಆದ್ಯತೆ ಇದೆ. ಖರ್ಗೆ ಸಾಹೇಬ್ರು ಆಗ್ಬೇಕಾಗಿದ್ದೇ ತಪ್ಪು ಕೈನಿಂದ. ಇದೆಲ್ಲ ರಾಜಕಾರಣದಲ್ಲಿ ಬರ್ತಾ ಇರ್ತದೆ.
ರೈಟ್, ನಮ್ ಜೊತೆಯಲ್ಲಿ Ravindra Reshme ಸರ್ ಇದ್ದಾರೆ ನೇರ ಸಂಪರ್ಕದಲ್ಲಿ. Ravindra Reshme ಸರ್, ಇವಾಗ ಕ್ಲಿಯರ್ ಡಿವಿಷನ್ ಅಂತೂ ಕಾಣ್ತಾ ಇದೆ Congress ಪಾಳ್ಯದಲ್ಲಿ. ಯಾರೆಲ್ಲ DK Shivakumar ಅವ್ರ ಪರವಾಗಿದ್ದಾರೆ, ಯಾರೆಲ್ಲ Siddaramaiah ಅವ್ರ ಪರ, ಒಂದಷ್ಟು ಜನ ತಟಸ್ಥವಾಗಿ ಉಳಿದಿರೋರು ಕೂಡ. ಬಟ್ ಈ ನಿರ್ಧಾರ ಅಂತ ಹೈಕಮಾಂಡ್ ನಿಂದ ಆದ ನಂತರದಲ್ಲಿ ಈ ಡಿವಿಷನ್ ನ ಕತೆ ಏನು ಅಂತ ಹೇಳಿ ಸರ್, ಎಲ್ರಿಗೂ ಸ್ಪಷ್ಟವಾಗಿ ಗೊತ್ತಾಗ್ಬಿಟ್ಟಿದೆ ಯಾರು ಯಾರ ಪರ ಅಂತ. ಅಧಿಕಾರ ಸಿಕ್ಕವರು ತಮ್ಮ ವಿರುದ್ಧವಾಗಿ ನಿಂತವ್ರನ್ನ ಏನ್ ಮಾಡ್ತಾರೆ ಅನ್ನೋದು ಸಹಜ ಕುತೂಹಲ.
ನೋಡಿ, Siddaramaiah ನವರ ನಾಯಕತ್ವದ ವಿಶೇಷತೆ ಏನಂತಂದ್ರೆ, ಅವ್ರು Congress ಟಿಕೆಟ್ನಿಂದ ಮೊಟ್ಟ ಮೊದಲ ಬಾರಿಗೆ ಆರಿಸಿ ಬಂದಾಗಿಂದ ಎರಡ್ ಸಾವಿರದ ಎಂಟರಿಂದ ಸತತವಾಗಿ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನ, ಶಾಸಕಾಂಗ ಪಕ್ಷದ ನಾಯಕತ್ವವನ್ನು ತಾವೇ ಇಟ್ಕೊಂಡಿದ್ದಾರೆ. C L P leadership. Congress Congress ಚುನಾವಣೆ ಗೆಲ್ಲಿ ಸೋಲಿ, Congress ಅಧಿಕಾರದಲ್ಲಿ ಇರಲಿ ಇಲ್ಲದೆ ಇರಲಿ, ಎರಡ್ ಸಾವಿರದ ಎಂಟರಿಂದ ಇವತ್ತಿನವರೆಗೂ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಹದಿನೇಳು ವರ್ಷಗಳಿಂದ, ಆಲ್ಮೋಸ್ಟ್ ಹದಿನೆಂಟು ವರ್ಷಗಳಿಂದ Siddaramaiah ನವರ ಕೈ ಯಾರು ಕೂಡ Siddaramaiah ನವರ ಕೈಯಿಂದ ಶಾಸಕಾಂಗ ಪಕ್ಷದ ನಾಯಕತ್ವವನ್ನು ಕಿತ್ಕೊಳ್ಳಿಕ್ಕೆ ಸಾಧ್ಯವಾಗಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ವತಃ ಅವರೇ ಮುಖ್ಯಮಂತ್ರಿಯಾಗಿ ಚುನಾವಣೆಗಿಂತ ಆರು ತಿಂಗಳು ಮುಂಚೆನೆ ಜನಾಶೀರ್ವಾದ ಯಾತ್ರೆ ಅಂತ ಪ್ರಚಾರ ಕೈಕೊಂಡು ಭರ್ಜರಿಯಾಗಿ ಸರ್ಕಾರಿ ಯಂತ್ರ ಬಳಸ್ಕೊಂಡೇ ಪ್ರಚಾರ ಮಾಡಿದ್ರು ಕೂಡ ಹೀನಾಯವಾದ ಸೋಲ್ ಕಂಡಿತು Congress. ಆ ಅವಧಿಯಲ್ಲಿ ಏನ್ ಮಾಡ್ಬಿಟ್ರು ಅವರು, ನೂರ ಇಪ್ಪತ್ತೆರಡು ಶಾಸಕರ ನಿಚ್ಚಳ ಬಹುಮತ ಇದ್ರು ಕೂಡ ಸುಖ ಸುಮ್ಮನೆ ಜೆಡಿಎಸ್ ನ ಒಡೆದ್ಬಿಟ್ಟು ಏಳು ಜನ ಇವ್ರನ್ನೆಲ್ಲ, ಈ ಚಲುವರಾಯ ಸ್ವಾಮಿ, ಜಮೀರ್ ಅಹಮದ್ ಇವ್ರನ್ನೆಲ್ಲ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡ್ಬಿಟ್ರು. ಅದು ಒಕ್ಕಲಿಗ ಪ್ರದೇಶದಲ್ಲಿ ಯಾವ ತರದ ಪ್ರಭಾವ ಬೀರುತ್ತು ಅಂತಂದ್ರೆ, ಇವರೆಲ್ಲ ಜೆಡಿಎಸ್ ಪಕ್ಷವನ್ನ ಒಡೆದ್ಬಿಟ್ಟು ಒಕ್ಕಲಿಗರ ಮುಜುಗರ ತಂದಿದ್ದಾರೆ ಅನ್ನೋದು ಅದು ಎರಡ್ ಸಾವಿರದ ಹದಿನೆಂಟರ ಫಲಿತಾಂಶದಲ್ಲಿ ಗೊತ್ತಾಗ್ಬಿಡ್ತು. ಆದ್ರೂ ಕೂಡ ತಮ್ಮ ನೇತೃತ್ವದಲ್ಲಿ Congress ನ ಸ್ಟ್ರೆಂತ್ ನೂರ ಮೂವತ್ತಿದ್ದು ಎಪ್ಪತ್ತೆಂಟಾಯ್ತು. ಅದರಲ್ಲಿ ಹದಿನೇಳು ಜನ ಪಕ್ಷಾಂತರ ಮಾಡಿದ್ದೆಲ್ಲ ಬೇರೆ. ಆದ್ರೆ ಆಗ್ಲೂ ಕೂಡ ಕುಮಾರಸ್ವಾಮಿ ಮತ್ತು ಪರಮೇಶ್ವರ್ ನೇತೃತ್ವದ ಮೈತ್ರಿ ಸರ್ಕಾರ ರಚನೆ ಆದಾಗಲೂ ಕೂಡ ಸಿಎಲ್ಪಿ ಲೀಡರ್ಶಿಪ್ Siddaramaiah ಹತ್ರನೇ ಇತ್ತು. ಸಿಎಲ್ಪಿ ಲೀಡರ್ ಆದ್ರೂ ಕೂಡ ಅವ್ರ ಸರ್ಕಾರ ಸೇರಲಿಲ್ಲ. ಆದ್ರೆ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆಗಿದ್ದ ಪರಮೇಶ್ವರ್ ಕೈಯಲ್ಲಿ ಲೀಡರ್ಶಿಪ್ ಇರಲಿಲ್ಲ. ಅದು Siddaramaiah ನವರ ಹೆಗ್ಗಳಿಕೆ. ಆಮೇಲೆ ಸಮ್ಮಿಶ್ರ ಸರ್ಕಾರ ಇದ್ದ ಒಂದು ವರ್ಷದ ಅವಧಿಯಲ್ಲಿ ಇವರು ಧರ್ಮಸ್ಥಳದ ನಿಸರ್ಗ ಚಿಕಿತ್ಸಾ ಕೇಂದ್ರಕ್ಕೆ ಅಡ್ಮಿಟ್ ಆಗ್ಬಿಟ್ಟು ಅಲ್ಲೇನೆ ಆ ಸರ್ಕಾರದ ಭವಿಷ್ಯ ಬರೆದ್ಬಿಟ್ರು. ಮುಂದಿನ ಲೋಕಸಭಾ ಚುನಾವಣೆವರೆಗೂ ಈ ಸರ್ಕಾರಕ್ಕೆ ಯಾವುದೇ ಕಂಟಕ ಇಲ್ಲ ಅಂತ ಹೇಳ್ಬಿಟ್ರು, ಯಾವುದೇ ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು. ಅಂದ್ರೆ ಲೋಕಸಭಾ ಚುನಾವಣೆ ನಂತರ ಸರ್ಕಾರ ಬೀಳುತ್ತೆ ಅನ್ನೋ ರೀತಿಯಲ್ಲಿ ಅವರು ಸೂಚನೆ ಕೊಟ್ಟಿದ್ರು. ಇದು Siddaramaiah ನವರ ರಾಜಕಾರಣದ ವೈಶಿಷ್ಟ್ಯತೆ. ಆಮೇಲೆ ಇನ್ನೊಂದೇ, ಜಾತಿ ಸಂಖ್ಯಾಬಲದ ದೃಷ್ಟಿಯಿಂದ Siddaramaiah ನವರ ಕುರುಬ ಶಾಸಕ ಸಂಖ್ಯೆ ಅಂತ ದೊಡ್ಡದೇನಿಲ್ಲ. ನೋಡಿ, ಇವತ್ತು ಮೂವತ್ತೊಂಬತ್ತು ಜನ ಲಿಂಗಾಯತ ಶಾಸಕರಿದ್ದಾರೆ Congress ನಲ್ಲಿ, ಒಬ್ರು ಕೂಡ ಈ ಪ್ಯಾನೆಲ್ ಕೂಡ ಒಬ್ಬರ ಹೆಸರು ಬರ್ತಾ ಇಲ್ಲ. ಅಂದ್ರೆ ನಾಯಕತ್ವ ಅನ್ನೋದು ಕೇವಲ ಜಾತಿ ಸಂಖ್ಯಾಬಲದಿಂದ ನಿರ್ಧಾರ ಆಗುವಂತದ್ದಲ್ಲ.
ಹ್ಮ್ ಹ್ಮ್
ಅತಿ ಹೆಚ್ಚಿನ ಸಂಖ್ಯೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಶಾಸಕರು ಗೆದ್ದಾರೆ. ಆದ್ರೂ ಕೂಡ ಈ ಶಿವಕುಮಾರ್ ಹೆಸರು ಯಾವ ತರ ಮುಂಚೂಣಿಗೆ ಬಂದಿದೆಯೋ ಆ ತರ ಬೇರೊಬ್ರು ಬರ್ಲಿಕ್ಕೆ ಆಗಿಲ್ಲ. ಅವರೆಲ್ಲ ಪಾಪ ಹೇಳ್ಕೊಡ್ತಾರೆ, ನನಗೆ ಎರಡ್ ಸಾವಿರದ ಹದಿಮೂರಲ್ಲೇ ಬರ್ಬೇಕಾಗಿತ್ತು, ನಾ ಚುನಾವಣೆ ಸೋತ್ ಬಿಟ್ಟೆ, ನಾನೇ ಕೆಪಿಸಿಸಿ ಅಧ್ಯಕ್ಷ ಆಗಿದ್ದಂತ ಪರಮೇಶ್ವರ್ ಅವರು ಹೇಳ್ಕೊಳ್ತಾರೆ. ಖರ್ಗೆ ಅವರು ಕೂಡ ಹೇಳಿದ್ರು, ನನಗೆ ಎರಡ್ ಸಾವಿರದ ಎಂಟರಲ್ಲೂ ಸಿಗಬೇಕಾಗಿತ್ತು, ನನಗೆ ಪ್ರಮೋಷನ್ ಕೊಟ್ಟು ಕೇಂದ್ರಕ್ಕೆ ಕಳಿಸ್ಬಿಟ್ರು, ಇಲ್ಲಿ ಅವಕಾಶ ಇಲ್ದಂಗ್ ಮಾಡಿದ್ರು, ಎರಡ್ ಸಾವಿರದ ಹದಿಮೂರಲ್ಲಿ ಹಿಂಗೆ ಆಯ್ತು ಅಂತ. ಯಾಕೆಂತಂದ್ರೆ ನಾಯಕತ್ವ ಅನ್ನೋದು ಕೇವಲ ಜಾತಿ ಸಂಖ್ಯಾಬಲದಿಂದ ಅಲ್ಲ ಅನ್ನೋದನ್ನ ಇವತ್ತಲ್ಲ ಐವತ್ತು ವರ್ಷಗಳಿಂದ ದೇವರಾಜ ಅರಸು ಅವರೇ ಸಾಧಿಸಿ ತೋರ್ ಸಾಬೀತು ಮಾಡಿ ತೋರಿಸ್ಬಿಟ್ಟಿದ್ರು. Karnataka ದ ಅತ್ಯಂತ ಸುದೀರ್ಘಾವಧಿ ಮುಖ್ಯಮಂತ್ರಿ ಅನ್ನೋ ಹೆಗ್ಗಳಿಕೆ ದೇವರಾಜ ಅರಸು ಅವ್ರ ಜಾತಿಯಿಂದ ಅವ್ರ ಒಬ್ಬರೇ ಎಂ ಎಲ್ ಆಗಿದ್ರು. ಸೆವೆಂಟಿ ಏಟ್ ನಲ್ಲಿ ಅವ್ರ ಕಸಿನ್ ಬ್ರದರ್ ಒಬ್ರು ಜಯದೇವರಾಜ್ ಅರಸ್ ಅಂತ ಅವ್ರು ಚಾಮುಂಡೇಶ್ವರಿ ಕ್ಷೇತ್ರದಿಂದ ಗೆದ್ದು ಬಂದಿರು, ಅವರೇ ಸೆಕೆಂಡ್ ಎಂ ಎಲ್ ಎ. ಅಂದ್ರೆ ಇದು ಜಾತಿ ಸಂಖ್ಯಾಬಲ ಮಾತ್ರ ಇದು ನಿರ್ಧರಿಸೋದಿಲ್ಲ. ಅಥವಾ ಒಕ್ಕಲಿಗರ ಸ್ವಾಮಿಗಳು ಮಾತಾಡಿದ ಮಾತ್ರಕ್ಕೆ DK Shivakumar ನ Chief Minister ಆಗ್ಬಿಡ್ತಾರೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ಮುಖ್ಯಮಂತ್ರಿ ಪದವಿಗೆ ಬೇಕಾದಂತ ವ್ಯಕ್ತಿಗತವಾದ ವರ್ಚಸ್ಸು, ಆಡಳಿತಾತ್ಮಕ ಅನುಭವ, ಸಂಘಟನಾತ್ಮಕ ಸಾಮರ್ಥ್ಯ, ಈ ತರದ ಮಾನದಂಡಗಳೆಲ್ಲ ಇಟ್ಕೊಂಡಾಗ ಇವತ್ತು Congress ದೃಷ್ಟಿಯಲ್ಲಿ ಅಷ್ಟೇ ಅಲ್ಲ, ಬೇರೆ ಇತರ ಮತದಾರರು ಈವನ್ ಬಿಜೆಪಿಗೆ ಬೆಂಬಲಿಗರು ಕೂಡ ಹೇಳ್ತಾ ಇದ್ದಾರೆ, ಅಯ್ಯೋ ಪಾಪ DK Shivakumar ಈಗ ಒಂದು ಚಾನ್ಸ್ ಕೊಡಬೇಕು, ಈ ಸನ್ನಿವೇಶದಲ್ಲಿ ಯಾಕೋ ಆತ ಯೋಗ್ಯನ್ ತರ ಕಾಣಿಸ್ತಾ ಇದ್ದಾರೆ ಅಂತನೋ ಒಂದು ಅಭಿಪ್ರಾಯ, ಸಾರ್ವಜನಿಕ ಅಭಿಪ್ರಾಯ ಮೂಡ್ತಾ ಇದೆ. ಆದ್ರೆ ರಾಹುಲ್ ಗಾಂಧಿ ಅವ್ರಿಗೆ ಏನಂತಂದ್ರೆ, ಮೊದಲೆಲ್ಲ ಈ ಸೋನಿಯಾ ಗಾಂಧಿ ಕುಟುಂಬಕ್ಕೆ ಇವರೊಬ್ಬ ಕ್ರೈಸಿಸ್ ಮ್ಯಾನೇಜರ್ ತರ ಕಾಣಿಸ್ತಾ ಇದ್ರು. ಸಂಕಟ ಬಂದ ವೆಂಕಟರಮಣ ಅಂತಂದು ಇವ್ರ ಕಡೆ ನೋಡಿಸ್ತಾ ಇದ್ರು. ಮಹಾರಾಷ್ಟ್ರದಲ್ಲಿ ವಿಲಾಸರಾವ್ ದೇಶ್ಮುಖ್ ಮುಖ್ಯಮಂತ್ರಿ ಆಗಿದ್ದ ಅವ್ರ ಸರ್ಕಾರಕ್ಕೆ ಸಂಕಷ್ಟ ಬಂದಾಗ ಆ ಮಹಾರಾಷ್ಟ್ರದ Congress ಎಂ ಎಲ್ ಎಗಳನ್ನ ಕರ್ಕೊಂಡ್ ಬಂದ್ಬಿಟ್ಟು ಇವರೇ ಆಶ್ರಯ ಕೊಟ್ಟಿದ್ರು. ಅದಾ ಆದ್ರೆ ಅವಾಗೇನು ಅಂತ ತೊಂದರೆ ಆಗ್ಲಿಲ್ಲ ಅವ್ರಿಗೆ. ಮುಂದೆ ಈ ಮೋದಿ ಕಾಲದಲ್ಲಿ ಯಾವಾಗ ಗುಜರಾತ್ ರಾಜಕಾರಣಕ್ಕೆ ಕೈ ಹಾಕಿದ್ರು, ಅಹಮದ್ ಪಟೇಲ್ ಅವರು ರಾಜ್ಯಸಭಾ ಚುನಾವಣೆಗೆ ನಿಂತಾಗ ಗುಜರಾತ್ Congress ಶಾಸಕರು ಕರ್ಕೊಂಡ್ ಬಂದ್ಬಿಟ್ಟು ಅಲ್ಲೊಂದು ಯಾವ್ದೋ ಖಾಸಗಿ ಗಾಲ್ಫ್ ರಿಸಾರ್ಟ್ ಅಲ್ಲಿ ಇಟ್ಟರು. ಅವತ್ತು ಅವ್ರ ಮೇಲೆ ಇಡಿ ರೇಡ್ ಆಯ್ತು, I T ಕಂಟಕಗಳು ಶುರು ಆಗ್ಬಿಟ್ವು, ಜೈಲ್ಗೆ ಹೋಗಿ ಬರುವಂತ ಸ್ಥಿತಿ ಕೂಡ ನಿರ್ಮಾಣ ಆಯ್ತು. ಯಾಕಂದ್ರೆ ಇದಕ್ಕಿಂತ ಕೆಟ್ಟದಾಗ್ಲಿಕ್ಕೆ ಸಾಧ್ಯ ಇಲ್ಲ ಒಬ್ಬ ನಾಯಕನ ಇದರಲ್ಲಿ. ಅದೆಲ್ಲವನ್ನು ಮೆಟ್ಟಿ ನಿಂತು ಮತ್ತೆ Congress ಗೆ ಅನಿವಾರ್ಯ ಅನ್ನೋ ರೀತಿಯಲ್ಲಿ, Congress ಅಧ್ಯಕ್ಷತೆಗೆ ಮತ್ತು ಈ ಮುಖ್ಯಮಂತ್ರಿ ಪದವಿಗೆ ಅನಿವಾರ್ಯ ಅನ್ನೋ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ತಾ ಬಂದಿದಾರಲ್ಲ, ಅದು ಸಾರ್ವಜನಿಕರ ಗಮನ ಸೆಳೆದಿದೆ. ಪಬ್ಲಿಕ್ ಪರ್ಸೆಪ್ಷನ್ ಕೂಡ ಬಹಳ ಇಂಪಾರ್ಟೆಂಟ್. ಬರೀ ಜಾತಿ ತಲೆಎಣಿಕೆ ಲೆಕ್ಕಾಚಾರದಿಂದ ಒಬ್ಬ ಮುಖ್ಯಮಂತ್ರಿನ ಮಾಡ್ಲಿಕ್ಕೆ ಆಗಲ್ಲ.
ರೈಟ್, ಧನ್ಯವಾದ ಸರ್ ನಮ್ ಜೊತೆ ಇಷ್ಟೊತ್ತು ಕನೆಕ್ಟೆಡ್ ಇದ್ದದಕ್ಕೆ.
ಅವಧಿಯಲ್ಲಿ ಇವರು ಧರ್ಮಸ್ಥಳದ ನಿಸರ್ಗ ಚಿಕಿತ್ಸಾ ಕೇಂದ್ರಕ್ಕೆ ಅಡ್ಮಿಟ್ ಆಗ್ಬಿಟ್ಟು ಅಲ್ಲೇನೆ ಆ ಸರ್ಕಾರದ ಭವಿಷ್ಯ ಬರೆದ್ಬಿಟ್ರು. ಮುಂದಿನ ಲೋಕಸಭಾ ಚುನಾವಣೆವರೆಗೂ ಈ ಸರ್ಕಾರಕ್ಕೆ ಯಾವುದೇ ಕಂಟಕ ಇಲ್ಲ ಅಂತ ಹೇಳ್ಬಿಟ್ರು, ಯಾವುದೇ ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು. ಅಂದ್ರೆ ಲೋಕಸಭಾ ಚುನಾವಣೆ ನಂತರ ಸರ್ಕಾರ ಬೀಳುತ್ತೆ ಅನ್ನೋ ರೀತಿಯಲ್ಲಿ ಅವರು ಸೂಚನೆ ಕೊಟ್ಟಿದ್ರು. ಇದು Siddaramaiah ನವರ ರಾಜಕಾರಣದ ವೈಶಿಷ್ಟ್ಯತೆ. ಆಮೇಲೆ ಇನ್ನೊಂದೇ, ಜಾತಿ ಸಂಖ್ಯಾಬಲದ ದೃಷ್ಟಿಯಿಂದ Siddaramaiah ನವರ ಕುರುಬ ಶಾಸಕ ಸಂಖ್ಯೆ ಅಂತ ದೊಡ್ಡದೇನಿಲ್ಲ. ನೋಡಿ, ಇವತ್ತು ಮೂವತ್ತೊಂಬತ್ತು ಜನ ಲಿಂಗಾಯತ ಶಾಸಕರಿದ್ದಾರೆ Congress ನಲ್ಲಿ, ಒಬ್ರು ಕೂಡ ಈ ಪ್ಯಾನೆಲ್ ಕೂಡ ಒಬ್ಬರ ಹೆಸರು ಬರ್ತಾ ಇಲ್ಲ. ಅಂದ್ರೆ ನಾಯಕತ್ವ ಅನ್ನೋದು ಕೇವಲ ಜಾತಿ ಸಂಖ್ಯಾಬಲದಿಂದ ನಿರ್ಧಾರ ಆಗುವಂತದ್ದಲ್ಲ.
ಹ್ಮ್ ಹ್ಮ್
ಅತಿ ಹೆಚ್ಚಿನ ಸಂಖ್ಯೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಶಾಸಕರು ಗೆದ್ದಾರೆ. ಆದ್ರೂ ಕೂಡ ಈ ಶಿವಕುಮಾರ್ ಹೆಸರು ಯಾವ ತರ ಮುಂಚೂಣಿಗೆ ಬಂದಿದೆಯೋ ಆ ತರ ಬೇರೊಬ್ರು ಬರ್ಲಿಕ್ಕೆ ಆಗಿಲ್ಲ. ಅವರೆಲ್ಲ ಪಾಪ ಹೇಳ್ಕೊಡ್ತಾರೆ, ನನಗೆ ಎರಡ್ ಸಾವಿರದ ಹದಿಮೂರಲ್ಲೇ ಬರ್ಬೇಕಾಗಿತ್ತು, ನಾನು ಚುನಾವಣೆ ಸೋತ್ ಬಿಟ್ಟೆ, ನಾನೇ ಕೆಪಿಸಿಸಿ ಅಧ್ಯಕ್ಷ ಆಗಿದ್ದೆ ಅಂತ ಪರಮೇಶ್ವರ್ ಅವರು ಹೇಳ್ಕೊಳ್ತಾರೆ. ಖರ್ಗೆ ಅವರು ಕೂಡ ಹೇಳಿದ್ರು, ನನ್ಗೆ ಎರಡ್ ಸಾವಿರದ ಎಂಟರಲ್ಲೂ ಸಿಗಬೇಕಾಗಿತ್ತು, ನನಗೆ ಪ್ರಮೋಷನ್ ಕೊಟ್ಟು ಕೇಂದ್ರಕ್ಕೆ ಕಳಿಸ್ಬಿಟ್ರು, ಇಲ್ಲಿ ಅವಕಾಶ ಇಲ್ದಂಗ್ ಮಾಡಿದ್ರು, ಎರಡ್ ಸಾವಿರದ ಹದಿಮೂರಲ್ಲಿ ಹಿಂಗೆ ಆಯ್ತು ಅಂತ. ಯಾಕೆಂತಂದ್ರೆ ನಾಯಕತ್ವ ಅನ್ನೋದು ಕೇವಲ ಜಾತಿ ಸಂಖ್ಯಾಬಲದಿಂದ ಅಲ್ಲ ಅನ್ನೋದನ್ನ ಇವತ್ತಲ್ಲ ಐವತ್ತು ವರ್ಷಗಳಿಂದ ದೇವರಾಜ ಅರಸು ಅವರೇ ಸಾಧಿಸಿ ತೋರ್ ಸಾಬೀತು ಮಾಡಿ ತೋರಿಸ್ಬಿಟ್ಟಿದ್ರು. Karnataka ದ ಅತ್ಯಂತ ಸುದೀರ್ಘಾವಧಿ ಮುಖ್ಯಮಂತ್ರಿ ಅನ್ನೋ ಹೆಗ್ಗಳಿಕೆ ದೇವರಾಜ ಅರಸು ಅವ್ರ ಜಾತಿಯಿಂದ ಅವ್ರ ಒಬ್ಬರೇ ಎಂ ಎಲ್ ಆಗಿದ್ರು. ಸೆವೆಂಟಿ ಏಟ್ ನಲ್ಲಿ ಅವ್ರ ಕಸಿನ್ ಬ್ರದರ್ ಒಬ್ರು ಜಯದೇವರಾಜ್ ಅರಸ್ ಅಂತ ಅವ್ರು ಚಾಮುಂಡೇಶ್ವರಿ ಕ್ಷೇತ್ರದಿಂದ ಗೆದ್ದು ಬಂದಿರು, ಅವರೇ ಸೆಕೆಂಡ್ ಎಂ ಎಲ್ ಎ. ಅಂದ್ರೆ ಇದು ಜಾತಿ ಸಂಖ್ಯಾಬಲ ಮಾತ್ರ ಇದನ್ನ ನಿರ್ಧರಿಸೋದಿಲ್ಲ. ಅಥವಾ ಒಕ್ಕಲಿಗರ ಸ್ವಾಮಿಗಳು ಮಾತಾಡಿದ ಮಾತ್ರಕ್ಕೇನೆ ಡಿ ಕೆ ಶಿವಕುಮಾರ್ Chief Minister ಆಗ್ಬಿಡ್ತಾರೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ಮುಖ್ಯಮಂತ್ರಿ ಪದವಿಗೆ ಬೇಕಾದಂತ ವ್ಯಕ್ತಿಗತವಾದ ವರ್ಚಸ್ಸು, ಆಡಳಿತಾತ್ಮಕ ಅನುಭವ, ಸಂಘಟನಾತ್ಮಕ ಸಾಮರ್ಥ್ಯ, ಈ ತರದ ಮಾನದಂಡಗಳೆಲ್ಲ ಇಟ್ಕೊಂಡಾಗ ಇವತ್ತು Congress ದೃಷ್ಟಿಯಲ್ಲಿ ಅಷ್ಟೇ ಅಲ್ಲ, ಬೇರೆ ಇತರ ಮತದಾರರು ಈವನ್ ಬಿಜೆಪಿಗೆ ಬೆಂಬಲಿಗರು ಕೂಡ ಹೇಳ್ತಾ ಇದ್ದಾರೆ, ಅಯ್ಯೋ ಪಾಪ ಡಿ ಕೆ ಶಿವಕುಮಾರ್ ಈಗೊಂದು ಚಾನ್ಸ್ ಕೊಡಬೇಕು, ಈ ಸನ್ನಿವೇಶದಲ್ಲಿ ಯಾಕೋ ಆತ ಯೋಗ್ಯನ್ ತರ ಕಾಣಿಸ್ತಾ ಇದ್ದಾರೆ ಅಂತನೋ ಒಂದು ಅಭಿಪ್ರಾಯ, ಸಾರ್ವಜನಿಕ ಅಭಿಪ್ರಾಯ ಮೂಡ್ತಾ ಇದೆ. ಆದ್ರೆ ರಾಹುಲ್ ಗಾಂಧಿ ಅವ್ರಿಗೆ ಏನಂತಂದ್ರೆ, ಮೊದಲೆಲ್ಲ ಈ ಸೋನಿಯಾ ಗಾಂಧಿ ಕುಟುಂಬಕ್ಕೆ ಇವರೊಬ್ಬ ಕ್ರೈಸಿಸ್ ಮ್ಯಾನೇಜರ್ ತರ ಕಾಣಿಸ್ತಾ ಇದ್ರು. ಸಂಕಟ ಬಂದ ವೆಂಕಟರಮಣ ಅಂತಂದು ಇವ್ರ ಕಡೆ ನೋಡ್ತಾ ಇದ್ರು. ಮಹಾರಾಷ್ಟ್ರದಲ್ಲಿ ವಿಲಾಸರಾವ್ ದೇಶ್ಮುಖ್ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರ ಸರ್ಕಾರಕ್ಕೆ ಸಂಕಷ್ಟ ಬಂದಾಗ ಆ ಮಹಾರಾಷ್ಟ್ರದ Congress ಎಂ ಎಲ್ ಎಗಳನ್ನ ಕರ್ಕೊಂಡ್ ಬಂದ್ಬಿಟ್ಟು ಇವರೇ ಆಶ್ರಯ ಕೊಟ್ಟಿದ್ರು. ಅದಾ ಆದ್ರೆ ಅವಾಗೇನು ಅಂತ ತೊಂದರೆ ಆಗ್ಲಿಲ್ಲ ಅವ್ರಿಗೆ. ಮುಂದೆ ಈ ಮೋದಿ ಕಾಲದಲ್ಲಿ ಯಾವಾಗ ಗುಜರಾತ್ ರಾಜಕಾರಣಕ್ಕೆ ಕೈ ಹಾಕಿದ್ರು, ಅಹಮದ್ ಪಟೇಲ್ ಅವರು ರಾಜ್ಯಸಭಾ ಚುನಾವಣೆಗೆ ನಿಂತಾಗ ಗುಜರಾತ್ Congress ಶಾಸಕರು ಕರ್ಕೊಂಡ್ ಬಂದ್ಬಿಟ್ಟು ಅಲ್ಲೊಂದು ಯಾವ್ದೋ ಖಾಸಗಿ ಗಾಲ್ಫ್ ರಿಸಾರ್ಟ್ ಅಲ್ಲಿ ಇಟ್ಟರು. ಅವತ್ತು ಅವ್ರ ಮೇಲೆ ಇಡಿ ರೇಡ್ ಆಯ್ತು, I T ಕಂಟಕಗಳು ಶುರು ಆಗ್ಬಿಟ್ವು, ಜೈಲ್ಗೆ ಹೋಗಿ ಬರುವಂತ ಸ್ಥಿತಿ ಕೂಡ ನಿರ್ಮಾಣ ಆಯ್ತು. ಯಾಕಂದ್ರೆ ಇದಕ್ಕಿಂತ ಕೆಟ್ಟದಾಗ್ಲಿಕ್ಕೆ ಸಾಧ್ಯ ಇಲ್ಲ ಒಬ್ಬ ನಾಯಕನ ಇದರಲ್ಲಿ. ಅದೆಲ್ಲವನ್ನು ಮೆಟ್ಟಿ ನಿಂತು ಮತ್ತೆ Congress ಗೆ ಅನಿವಾರ್ಯ ಅನ್ನೋ ರೀತಿಯಲ್ಲಿ, Congress ಅಧ್ಯಕ್ಷತೆಗೆ ಮತ್ತು ಈ ಮುಖ್ಯಮಂತ್ರಿ ಪದವಿಗೆ ಅನಿವಾರ್ಯ ಅನ್ನೋ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ತಾ ಬಂದಿದಾರಲ್ಲ, ಅದು ಸಾರ್ವಜನಿಕರ ಗಮನ ಸೆಳೆದಿದೆ. ಪಬ್ಲಿಕ್ ಪರ್ಸೆಪ್ಷನ್.